ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿ ವಾಹಿನಿಗೆ ಸ್ವಾಗತ. ಚಾಮರಾಜನಗರ ಬಿಆರ್ಟಿ ಹುಲಿ ಸಂರಕ್ಷಿತ ಪ್ರದೇಶದ ವತಿಯಿಂದ ಇಂದು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆ ಇಂದು ನಗರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶೆ ಜೆ ಪ್ರಭಾವತಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಬಳಿಕ ಅವರು ತಮ್ಮ ಸಂದೇಶ ನೀಡಿ, ಅರಣ್ಯ ಅಧಿಕಾರಿಗಳು ಅರಣ್ಯ ಸಂಪತ್ತನ್ನು ಸಂರಕ್ಷಣೆ ಕರ್ತವ್ಯ ಸಂದರ್ಭದಲ್ಲಿ ಹುತಾತ್ಮರಾಗಿರುವುದನ್ನು ಇಂದು ನಾವು ಸ್ಮರಿಸುವ ಮೂಲಕ ಅವರ ಕಾರ್ಯವೈಖರಿಯನ್ನು ನಾವು ನೆನಪಿಸಿಕೊಳ್ಳುತ್ತಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಮೂರು ಸುತ್ತು ಗುಂಡು ಹಾರಿಸಿ ಹುತಾತ್ಮರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಶಿಲ್ಪನಾಗ್, ಸಿಇಒ ಮೋನಾರೋತ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಶ್ರೀಪತಿ, ಎಎಸ್ಪಿ ಶಶಿಧರ್, ಪ್ರಕಾಶ್ಕರ್, ಅಕ್ಷಯ್ ಅಶೋಕ್ ಸೇರಿದಂತೆ ಇನ್ನಿತರರು ಅರಣ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ನಮ್ಮ ವನ್ಯಜೀವಿಗಳು ಇವನ್ನೆಲ್ಲ ಉಳಿಸಲು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಎಷ್ಟೋ ಜನ ಅವರ ಜೀವಗಳನ್ನು ತ್ಯಾಗ ಮಾಡಿ ಬಲಿದಾನವನ್ನು ಮಾಡಿ ಇರೋದ್ರಿಂದ ಈ ದಿವಸ ನಮಗೆ ಈ ಒಂದು ಅವಕಾಶ ಅವರ ಒಂದು ಬಲಿದಾನವನ್ನು ಆಚರಣೆ ಮಾಡಲಿಕ್ಕೆ. ಈಗ ಅದು ನೈನ್ಟೀನ್ ಸಾರಿ ಸೆವೆಂಟೀನ್ ತರ್ಟಿಯಲ್ಲಿ ಆಗಿದಂಥ ಒಂದು ಈ ಇನ್ಸಿಡೆಂಟು ಅಲ್ಲಿಂದ ಇಲ್ಲಿವರೆಗೂ ನಾವು ಇವತ್ತು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಇದ್ದೀವಿ. ಆ ಸೆವೆಂಟೀನ್ ತರ್ಟಿಯಲ್ಲಿ ನಡೆದಂಥ ಒಂದು ಇನ್ಸಿಡೆಂಟನ್ನು ನಾವು ಇದುವರೆಗೂ ತರ್ತಿದ್ದೀವಿ ಅಂದರೆ, ಆ ದಿನದ ಒಂದು ಆ ಸಮಯದಲ್ಲಿ ಸುಮಾರು ಇನ್ನೂರ ಎಂಬತ್ತು ವರ್ಷಗಳ ಹಿಂದೆ ಇರ್ಬೋದು ಇದು. ಅಲ್ಲಿ ಜೋಧ್ಪುರ್ನ ಒಂದು ರಾಜ ಅಭಯ್ ಸಿಂಗ್ ಅಂತ ಹೇಳಿ, ಆತ ತನ್ನ ಅರಮನೆಯಲ್ಲಿ ಇದ್ಕೊಂಡು ಆದರೂ ಒಂದು ಮನೆ ಕಟ್ಟಬೇಕು ಅಂತ ಹೇಳಿ ತನ್ನ ಮನೆ ಕಟ್ಟಲಿಕ್ಕೆ ಕಾಡಿನಲ್ಲಿ ಮರಗಳು ಬೆಳೆದಂಥ ಒಂದು ಇದರಲ್ಲಿ ತಾನು ಮನೆಯನ್ನು ಕಟ್ಟಬೇಕು ಅಂತ ಅಂತ ಹೇಳಿ ಆಸೆ ಪಟ್ಟಾಗ ತನ್ನ ಸೈನಿಕರಿಗೆ ಅವನು, ಅಂದರೆ ಆ ರಾಜ ಆದೇಶ ಮಾಡ್ತಾರೆ. ಪುರುಷರು ಮಕ್ಕಳು ಎಲ್ಲ ಅಡ್ಡ ಹಾಕ್ತಾರೆ, ಈ ಮರಗಳನ್ನು ಕಟ್ಟಲಿಕ್ಕೆ ಇದು ಕಟಾವು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಇವು ನಮಗೆ ಪವಿತ್ರವಾದದ್ದು, ನಾವು ದೇವ್ರ ಥರ ಭಾವನೆ ಮಾಡ್ತಿದ್ದೇವೆ, ಅವುಗಳನ್ನ ನೀವು ಕತ್ತರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪುರುಷರಾಗಲಿ ಮಹಿಳೆಯರಾಗಲಿ ಮಕ್ಕಳಾಗಲಿ ಅವ್ರು ಯಾರು ಒಂದು ಏಜಿನ ಒಂದು ಭೇದ ಭಾವ ಇಲ್ಲದೆ ಒಬ್ಬೊಬ್ಬರು ಒಂದೊಂದು ಮರ ಮರವನ್ನು ಕಡಿದು ಹಿಡಿದುಕೊಂಡು ಅವರು ಅದನ್ನು ಕಡಿಬಾರದು ಅಂತ ಹೇಳಿ ಅಷ್ಟು ಒಂದು ಅಪೋಸ್ ಮಾಡಿದ್ರು. ಆದರೂ ಸಹ ಸೈನಿಕರು ರಾಜ ರಾಜನ ಒಂದು ಆದೇಶವನ್ನು ಪಾಲಿಸಬೇಕು ಅಂತ ಹೇಳಿ ಕನಿಕರ ಇಲ್ಲದೆ ಸುಮಾರು ಜನಗಳನ್ನು ಅಲ್ಲಿ ಸೇರಿದಂಥ ಸುಮಾರು ಮುನ್ನೂರ ಎಂಬತ್ತ್ಮೂರು ಜನರನ್ನು ಕೊಂದು ಆ ಒಂದು ಕೆಲಸವನ್ನು ಮಾಡಿಕೊಂಡು ಹೋಗ್ತಾರೆ. ಒಂದು ಸನ್ನಿವೇಶ ಏನು ತೋರಿಸುತ್ತಂದರೆ, ನಮಗೆ ಈಗ ಕಾನೂನು ಇದೆ ರಕ್ಷಣೆ ಮಾಡಲಿಕ್ಕೆ, ಫಾರೆಸ್ಟ್ ಆ್ಯಕ್ಟ್ ಇದೆ, ಮತ್ತು ಡಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ರಕ್ಷಣೆ ಮಾಡಲಿಕ್ಕೆ ಎಲ್ಲ ಎಲ್ಲ ರೀತಿಯಲ್ಲೂ ಇದೆ. ಬಟ್ ಆವಾಗ ಸೆವೆಂಟೀನ್ ತರ್ಟಿಯಲ್ಲಿ ಈ ಒಂದು ವ್ಯವಸ್ಥೆ ಇರಲಿಲ್ಲ. ಆಗ ನಮ್ಮ.
ನಾವು ಅಲ್ಲಿ ಇರುವಂಥ ಊರಿನ ಜನರೇ ಕಾಪಾಡ್ತಿದ್ರು, ಆ ಪ್ರಜೆಗಳೇ ಕಾಪಾಡ್ತಿದ್ರು. ಅಂದರೆ ಅದು ನೋಡ್ಲಿಕ್ಕೆ ಹೋದಾಗ ಅದು ಎಷ್ಟು ಮಹತ್ವ, ನಾವು ಕಾಡಲ್ಲಿರೋ ಮರಗಳನ್ನ ಉಳಿಸೋದು, ಅದು ನಮ್ಮ ಮುಂದಿನ ಜನಾಂಗಕ್ಕೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ.
ಚಾಮರಾಜನಗರ ನಗರಸಭೆ ಕಚೇರಿಗೆ ಇಂದು ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ದಾಖಲೆಗಳು ಪರಿಶೀಲನೆ ನಡೆಸಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ಗಜೇಂದ್ರ ಪ್ರಸಾದ್ ನೇತೃತ್ವದಲ್ಲಿ ಕಚೇರಿಗೆ ದಿಢೀರ್ ದಾಳಿ ನೀಡಿ ಕಂದಾಯ ಇಲಾಖೆ ಶಾಖೆ, ಆರೋಗ್ಯ ಶಾಖೆ ಹಾಗೂ ಕಂಪ್ಯೂಟರ್ ಕೇಂದ್ರದಲ್ಲಿ ಕಡತಗಳನ್ನು ಪರಿಶೀಲನೆ ನಡೆಸಿದ ಅಧಿಕಾರಿ ವರ್ಗದವರು.
ಆ, ನಿಮ್ಮ ಪಿ ಆರ್ ರಿಜಿಸ್ಟರ್ ಕೊಡಮ್ಮ. ನಿಮ್ಮ ಪಿ ಆರ್ ರಿಜಿಸ್ಟರ್ ಇದು ಬಿಟ್ಟಿರೋರಿಗೆ ಯಾರ ಹತ್ರ ಫೈಲ್ ಇದೆ ಚೆಕ್ ಮಾಡಿ. ಇದು ಇದು ನಮ್ದೇನು ಸಂಬಂಧ ಇಲ್ಲ ಅಂದ್ರೆ ನಿಮ್ಮ ಪರ್ಸನಲ್ ಫೈಲ್ ಯಾಕೆ ಅಲ್ಲ, ಆ ಸರ್ಕ್ಯುಲರ್ ಕಾಪಿ ನನಗೆ ಕೊಡು, ನಾನು ಓದ್ತೀನಿ. ನಿಲ್ಸಿದೀವಿ ಸರ್, ಈಗ ಬಿ ಖಾತೆ ಮಾಡಬಾರ್ದು ಅಂತ ಹೇಳಿದ್ದು, ಎ ಖಾತೆಯಿಂದ ಬಿ ಖಾತೆ ಮಾಡು, ಎ ಖಾತೆ ಕೊಡ್ಬೇಕಾದ್ರೆ ಮ- ಮಾಡಿ ಅಂತ ಕೊಟ್ಟಿದ್ದು, ಅದೇನು ಸರ್ಕ್ಯುಲರ್ ಎಲ್ಲ ಸರ್ಕ್ಯುಲರ್ ಕೊಡು. ಇನ್ನು ಸರ್ಕ್ಯುಲರ್ ಮೇಲೆ ತಾನೇ ಕೆಲಸ ಮಾಡ್ತಾ ಇರೋದು. ಆ ಸರ್ಕ್ಯುಲರ್ ಕಾಪಿ ಕೊಡು ನನಗೆ. ನಾನು ತು- ತಿಳ್ಕೊಬೇಕಲ್ಲ, ಅವ್ರು ನಾನು ತಿಳ್ಕೊಬೇಕಲ್ಲ, ನಾನು ಲೋಕಾಯುಕ್ತಕ್ಕೆ ರಿಪೋರ್ಟ್ ಕೊಡ್ಬೇಕಲ್ಲ, ಸರಿನಾ ತಪ್ಪು ಅಂತ. ಎಲ್ಲ ಸರ್ಕ್ಯುಲರ್ ಕೊಡು. ಕೆಲಸ ಮಾಡ್ತೀನಿ ಅಂತ ಬರ್ಕೊಂಡ್ಬಿಡು. ವಿಶ್ವನಾಥ್ ಅಂತ ಬರ್ಕೊಳ್ಳಿ. ನಾಳೆ ಬರ್ತೀನಿ. ಸಮಾನ ವೇತನ ಸಮಾನ ಕೆಲಸ ಅಂತಂದ್ರೆ ಹೌದಲ್ವಾ? ಆಗ್ಬಾರ್ದು ಅಂತ ಆಯ್ತಾ? ಸರ್ಕಾರದಿಂದ ತಾನೇ ದುಡ್ಡು ಬರ್ತಾ ಇರೋದು, ಮತ್ತೆ ಹಾಕ್ಬೇಕಲ್ಲ.